ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಇದು ಗುರುವಾರದ ಲಾಗ್ ಆಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಗುರುವಾರದ ಶ್ರೀಗಳ ಪುಣ್ಯ ಸ್ಮರಣೆ ಇತ್ತು. ಸೊ ಹಂಗಾಗಿ ನಾನು ಆನ್ the way ಆಫೀಸಿಂದ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ಅಂದರೆ ನಾಳೆ ಫ್ರೈಡೇ ಅವರಿಗೆ ಸ್ಕೂಲ್ ಡೇ ಇತ್ತು ಮಕ್ಕಳಿಗೆ, ಅದಕ್ಕೋಸ್ಕರ ಅವ್ರಿಗೆ ಏನೇನಾದರೂ ಪರ್ಚೇಸ್ ಮಾಡೋದಿತ್ತು. ಹಂಗಾಗಿ ನಾವು ವಿಶಾಲ್ ಮಾರ್ಟಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಬೆಡ್ ಸ್ಪ್ರೆಡ್ಡು ಮತ್ತು ನೆಕ್ಸ್ಟು ಪಿಲ್ಲೋ ಕವರು ಮತ್ತು ಮಕ್ಕಳಿಗೆ ಸ್ವಲ್ಪ ಸಾಕ್ಸು, ಅದು ಎಲ್ಲ ಮ್ಯಾಟು ಇವೆಲ್ಲ ಬೇಕಾಗಿತ್ತು. ಹಾಗಾಗಿ ನಾನು ವಿಶಾಲ್ ಮಾರ್ಟಿಗೆ ಹೋದ್ವಿ ರಮೇಶ್ ಜೊತೆ. ನೋಡಿ ಇಲ್ಲಿ ಮಕ್ಕಳದ್ದು ಸೆಕೆಂಡ್ ಫ್ಲೋರಲ್ಲಿ ಫ್ರಾಕ್ಸು ಮತ್ತು ಅವ್ರಿಗೆ ಬೇಕಾಗಿದ್ದು ಲೆಗ್ಗಿನ್ಸು, ಅವರಿಗೆ ಪ್ರತಿಯೊಂದು ಥರದ್ದು ಜೀನ್ಸ್ ಪ್ಯಾಂಟು ಮತ್ತು ಅವರಿಗೆ ಮಕ್ಕಳದು ಇದು ಫ್ಲೋರು. ಮತ್ತು ನಮಗೂ ಸಹ ಬ್ಯಾಗ್ಸು, ಡೈಲಿ ವೇರ್ ಬ್ಯಾಗ್ಸು ಮತ್ತು ಫಂಕ್ಷನ್ ಬ್ಯಾಗ್ಸು ತುಂಬಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನೋಡಿ ಇಲ್ಲಿ ಸಿಂಪಲ್ಲಾಗಿ ಮಕ್ಳುಗಳಿಗೆ ಬ್ಯಾಗೆಲ್ಲ ಇತ್ತು, ನಮಗೂ ಸಹ ಯೂಸ್ ಮಾಡ್ಬೋದಾಯಿತು. ಆಮೇಲೆ ವಿಶಾಲ್ ಮಾರ್ಟಿಂದ ಬಂದೆ ನಾನು, ಸ್ವಲ್ಪ ಏನೇನು ಬೇಕಿತ್ತು ಅದನ್ನೆಲ್ಲ ತಗೊಂಡು. ಗುರುವಾರ ಸಂಜೆ ನನ್ನ ಒಂದು ರೂಟೀನ್ ಆಗಿತ್ತು. ನಾನು ಬಂದುಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಬಿಟ್ಟು ಅಲ್ಲೂ ಪೂಜೆ ಮಾಡಿ ಬಂದಿದ್ದೆ. ಆದ್ರೂ ಮನೆಯಲ್ಲಿ ಆ ದೀಪ ಹಚ್ಬೇಕಲ್ಲ, ಹಾಗಾಗಿ ಫೇಸ್ ವಾಶ್ ಎಲ್ಲ ಮಾಡಿಬಿಟ್ಟು ಬೆಳಿಗ್ಗೆ ಎಲ್ಲ ಪೂಜೆ ಮಾಡಿದ್ನಲ್ಲ, ಮತ್ತು ದೀಪಗಳಿಗೆಲ್ಲ ಎಣ್ಣೆ ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸಲ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ನೆಮ್ಮದಿ ಆಗಲ್ಲ. ಗುರುವಾರ ದಿನ ಏನೇ ಆದ್ರೂ ಪೂಜೆ ಮಾಡೋದಂತೂ ತಪ್ಪಲ್ಲ, ಪ್ರತಿದಿನವೂ ಮಾಡ್ತೀನಿ. ಆದರೆ ಗುರುವಾರ ಒಂದು ಸ್ವಲ್ಪ ವಿಶೇಷ. ಆಮೇಲೆ ಅಮ್ಮ ಅವತ್ತು ಸಂಡೇ ಹೋಗಿದ್ನಲ್ಲ, ನಾನು ಸಂಡೇ ಲಾಗ್ ಹಾಕಿದ್ದೀನಿ. ಯಾರೆಲ್ಲ ಹೋಗಿ ಆ ಲಾಗ್ನ ನೋಡಿಲ್ಲ, ತವ್ರ ಮನೆ ಲಾಗ್ ಅಂತ ಹಾಕಿದ್ದೀನಿ. ಸೊ ಆ ಒಂದು ಲಾಗ್ನ ನೋಡಿಲ್ಲ, ನೋಡಿ. ಅಮ್ಮ ಅವರೆಕಾಯಿ ಕೊಟ್ಟು ಕಳಿಸಿತ್ತು, ಅದನ್ನು ನೆನೆ ಹಾಕಿದ್ದೀನಿ ಇವಾಗ ಚಿಲುಕ್ಸೋಕ್ಕೆ ಅಂತ. ನಾನು ಇವಾಗ ಫಸ್ಟ್ ಟೈಮು ಕೇಕ್ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮು ವಿಡಿಯೋ ನೋಡ್ಕೊಂಡು ಬರುತ್ತೋ ಇಲ್ವೋ ಅನ್ನೋ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಇತ್ತು. ಅದಕ್ಕೋಸ್ಕರ ಮಕ್ಕಳು ಕೇಳ್ತಾನೆ ಇದ್ದು, ಅಮ್ಮ ನನಗೆ ಕೇಕ್ ಮಾಡಿಕೊಡಮ್ಮ ಅಂತ. ಅದಕ್ಕೋಸ್ಕರ ನಾನು ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡಬೇಕು ಅಂತ ನೋಡ್ಕೊಂಡಿದ್ದೆ, ಆ ಥರ ಬರುತ್ತೆ, ಆ ಒಂದು ಕನ್ಸಿಸ್ಟೆನ್ಸಿಲಿ ಮಾಡಿದರೆ ಬರುತ್ತೇನೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೋಸ್ಕರ ಫಸ್ಟ್ ಟೈಮ್ ನಾನು ಮನೆಯಲ್ಲಿ ಕೇಕ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಆವಾಗಲೇ ಒಂದು ಸ್ವಲ್ಪ ಸಕ್ಕರೆದು ಪಾನಕನ, ಅಂದರೆ ಸಕ್ಕರೆದು ಪಾನಕ ಸ್ವೀಟ್ ಬರುತ್ತಲ್ಲ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು 3 ಪೀಸು ಬ್ರೆಡ್ ಇತ್ತು ಮನೇಲಿ, ಅಂದರೆ ಜಾಸ್ತಿನೇ ಇತ್ತು ಬ್ರೆಡ್ ಇತ್ತಲ್ಲ ಅಂತ ಅಂದ್ಬಿಟ್ಟು, ಬ್ರೆಡ್ಡು ಮತ್ತು ಬಾಳೆಹಣ್ಣು ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗ ಕೇಕ್ ಮಾಡೋಣ ಅಂತ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 3 ಪೀಸ್ ಆಗೋಷ್ಟು ಬ್ರೆಡ್ನ ಸೈಡಲ್ಲೆಲ್ಲ ನೀಟಾಗಿ, ಅಂದರೆ ಅದೆಲ್ಲ ನೀಟಾಗಿ ಇರೋದಿಲ್ವಲ್ಲ, ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಪಕ್ಕಕ್ಕಿಟ್ಟು ಯಾವುದು ಚೆನ್ನಾಗಿದೆ ಬ್ರೆಡ್ದು ಅದನ್ನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ಒಂದು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅಂತಂದರೆ ಕೇಕ್ ಮಾಡೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಇದಕ್ಕೆ ಮಿಕ್ಸಿಗೆ ಸೇರಿಸ್ಕೋತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ಬ್ರೆಡ್ ನೆಸೆಸಿಟಿ ಇತ್ತು. ಸೊ ಹಾಗಾಗಿ ನಾನು 3 ಪೀಸು ಬ್ರೆಡ್ನ ತೊಗೊಂಡಿದ್ದೀನಿ. ಬಟ್ ಬ್ರೆಡ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಗೊತ್ತಿಲ್ಲ. ಆಮೇಲೆ ಮನೆಯಲ್ಲಿ ಬಾಳೆಹಣ್ಣು ಜಾಸ್ತಿ ದಿನ ಇತ್ತು ಅಂದರೆ ಬಾಳೆಹಣ್ಣುಗಳು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಆಮೇಲೆ ತಿನ್ನೋದಕ್ಕೂ ಆಗಲ್ಲ, ಹಾಗಾಗಿರುತ್ತೆ. ಅದಕ್ಕೋಸ್ಕರ ನಾನು ಕೇಕ್ ಮಾಡೋಣ ಅಂತ ಇಲ್ಲಿ ಮಾಡ್ತಾಯಿರೋದು. ಬಾಳೆಹಣ್ಣೆಲ್ಲ ನೀಟಾಗಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಅದನ್ನು ಸಹ ಬಾಳೆಹಣ್ಣ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಬ್ಯಾಟರ್ನ ಪ್ರಿಪೇರ್ ಮಾಡಿಕೊಂಡ್ರೆ ಈಸಿಯಾಗಿ ಕೇಕ್ ಮಾಡ್ಬೋದು ಅಂತ ನಾನು ಇಲ್ಲಿ ಒಂದು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಮೊಟ್ಟೆ ಸೇರಿಸ್ಕೋಬೇಕು ಅಂತಲೂ ನನಗೆ ಗೊತ್ತಿಲ್ಲ, ನನ್ನ ಒಂದು ಅಳತೆನಲ್ಲಿ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಬೇಕಾಗಿರೋ ಅಂಥ ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ 3ರಿಂದ 4 ಸ್ಪೂನು ಅಷ್ಟು ಶುಗರ್ನ ಸೇರಿಸ್ಕೋತಾ ಇದ್ದೀನಿ. ಏಕೆಂದರೆ ಕೇಕ್ ಅಲ್ವಾ, ಸ್ವೀಟ್ ಜಾಸ್ತಿ ಇರಬೇಕು, ಹಾಗಾಗಿ ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅವಾಗಿನ್ನೂ ಕಾಯಿಸಿ ತಣ್ಣಗೆ ಮಾಡಿರೋ ಅಂಥ ಮಿಲ್ಕ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಮಿಲ್ಕ್ ಸೇರಿಸ್ಕೋಬೇಕು ಬ್ಯಾಟರ್ ರೆಡಿ ಆಗೋಕ್ಕೆ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಪ್ರಿಪೇರ್ ಮಿಕ್ಸಿ ಜಾರಿಗೆ ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಹದಕ್ಕೆ ಕನ್ಸಿಸ್ಟೆನ್ಸಿ ಇರಬೇಕು, ಅದು ಅತಿ ತೆಳುವಾಗಿ ಅತಿ ಗಟ್ಟಿಯಾಗಿದ್ರೂ ಅದು ಕೇಕ್ ಬರಲ್ಲ ಅಂತ ಅಷ್ಟೇ. ನೋಡಿ ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಒಂದು ಬೌಲಿತ್ತು, ಅಂದರೆ ಪಾತ್ರೆ, ಅದಕ್ಕೆ ನಾನಿವಾಗ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಅದಕ್ಕೆ ತುಪ್ಪನ ಆ್ಯಡ್ ಮಾಡಿಕೊಂಡು ನೀಟಾಗಿ ಆ ಪಾತ್ರೆಗೆಲ್ಲನೂ ಸವರ್ಕೋತೀನಿ. ಈಗ ಕೇಕು ಸ್ವಲ್ಪ ತಳ ಹಿಡಿಯಲ್ಲ ಅಂತ ಅಷ್ಟೇ. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಕೇಕ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಂದಿಟ್ಕೋಬೇಕು. ನೋಡೋಣ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಸರಿಯಾಗಿ ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮು ಪ್ರಿಪೇರ್ ಮಾಡ್ತಿದ್ದೀನಿ. ಸರಿಯಾಗಿ ಬಂದರೆ ಕೇಕ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಂದಿಟ್ಕೋಬೋದು ಅಂತ ನೋಡಿ. ಇದನ್ನೆಲ್ಲ ನೀಟಾಗಿ ಫಸ್ಟೇ ರೆಡಿ ಮಾಡ್ಕೊಂಡಿರೋವಂಥ ಬ್ಯಾಟರ್ನ ಇದಕ್ಕೆ ನೀಟಾಗಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಬ್ಯಾಟರು. ಹೇಗೆ ಬರುತ್ತೆ ಅಂತ ನೋಡೋಣ. ನೀಟಾಗಿ ಎಲ್ಲದನ್ನು ಎಷ್ಟಿತ್ತು ನನ್ನ ಮಕ್ಕಳಂತೂ ನಾನು ಮಾಡೋದನ್ನೇ ನೋಡ್ತಾಯಿದ್ರು, ಎಷ್ಟು ಬೇಗ ಮಾಡ್ತೀಯಮ್ಮ ಕೇಕು ಕೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ಒಂದು ಅದಕ್ಕೆ ಎಲ್ಲದನ್ನು ಕನ್ಸಿಸ್ಟೆನ್ಸಿ ಸರಿಯಾಗಿ ನನಗೆ ತಿಳಿದಿರೋ ಮಟ್ಟಿಗೆ ಅದು ಸರಿಯಾಗಿದೆ ಅಂದ್ಕೊಂಡು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಸೊ ಇವಾಗೆಲ್ಲನೂ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಅದಕ್ಕೆ ಅಂದರೆ ಎಲ್ಲದನ್ನು ನೀಟಾಗಿ ಕೇಕ್ ಬ್ಯಾಟರ್ ಯಾವ ಥರ ಇರಬೇಕಂತಂದರೆ ಅದು ಕೇಕ್ ಬರಬೇಕು ಅಂತಂದರೆ ನೀಟಾಗಿ ಅದು ಬ್ಯಾಟರು ರೆಡಿಯಾಗಿರಬೇಕು. ಈಗ ಒಂದು ಪ್ಯಾನಲ್ಲಿ ನಾನು ಸ್ವಲ್ಪ ನೀರು ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಅಂದರೆ ಅದ್ರ ಮೇಲೆ ನಾನು ಇವಾಗ ಕೇಕಿಗೆ ರೆಡಿ ಮಾಡ್ಕೊಂಡಿರ್ತೀನಲ್ಲ ಆ ಒಂದು ಬ್ಯಾಟರ್ನ ಸಿಮ್ಮಲ್ಲಿ ನಾನು ಸಿಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಾಂತಂದರೆ ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂಡ್ರೆ ಬೇಗ ಕೇಕ್ಗಳು ತಳ ಹಿಡಿಯೋದು ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಅದನ್ನು ಸಿಮ್ ಫ್ಲೇಮಲ್ಲಿ ಇಟ್ಕೊಂಡು ಉರಿನಲ್ಲಿ ಆ ಕೇಕ್ನ ಬೇಯಿಸ್ತಾ ಇದ್ದೀನಿ. ನೋಡಿ ಕೇಕ್ ಯಾವ ಥರ ಬಂದಿದೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನಿಮಗೆ ಒಂದು ಗೋಬಿ ಸ್ಟಿಕ್ಕಲ್ಲಿ ಚೆಕ್ ಮಾಡ್ಕೊಳ್ಳಿ ಅದು ಬೆಂದಿದೆಯಾ ಇಲ್ವಾ ಅಂತ. ನೋಡಿ ನಾನು ಚೆಕ್ ಮಾಡ್ತಿದ್ದೀನಿ, ಅದು ಇನ್ನೂ ಬೆಂದಿಲ್ಲ, ಹಂಗೆ ಅಂಟ್ಕೋತಾ ಇತ್ತು. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಅದನ್ನು ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಸೊ ಫಸ್ಟ್ ಟೈಮ್ ಮಾಡ್ತಿರೋದು, ನೋಡೋಣ, ನನಗೂ ಗೊತ್ತಿಲ್ಲ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಇನ್ನೊಂದು ಸಲ ಬೇಯಿಸೋಕ್ಕೆ ಅಂತ ಇಟ್ಟಿದ್ದೀನಿ. ಆಮೇಲೆ ಎಲ್ಲ ಆಯಿತು, ಸ್ವಲ್ಪ ಬೆಂದಿದೆ ಅಂತ ಚೆಕ್ ಮಾಡಾದಮೇಲೆ ನಾನಿಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಕೇಕ್ನ ಇದ್ರ ಮೇಲೆ ಹಾಕಿದಾಗ ಅದು ಸ್ವಲ್ಪ ಬಿಡಲಿ ಎಲ್ಲದು ಅಲ್ಲಿ ಅಂಟ್ಕೋಬಾರ್ದು ಅಂತ ಇದಕ್ಕೆ ಹಾಕಿದ್ದೀನಿ. ಫೈನಲ್ ಆಗಿ ನಾನು ಪ್ರಿಪ್ರೇಷನ್ ಮಾಡಿರೋ ಅಂಥ ಕೇಕ್ನ ಇದಕ್ಕೆ ಮಡ್ಸ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ತೊಗೊಳಕ್ಕಾಗಲ್ಲ, ಯಾಕೆಂದರೆ ಅದು ಬಿಸಿ ಇದೆ. ಈಗ ಟರ್ನ್ ಮಾಡಿ ನಾನು ಅದನ್ನು ಕೇಕ್ನ ಇದಕ್ಕೆ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡೋಣ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ. ಫಸ್ಟ್ ಟೈಮ್ ಮಾಡ್ತಿರೋದು. ಆಮೇಲೆ ಇದೊಂದು ಇದು ಯಾವುದ್ರಲ್ಲಾದ್ರೂ ಈ ಥರ ಮಾಡಿ, ಏಕೆಂದರೆ ಕೇಕೆಲ್ಲ ಅಂಟ್ಕೊಂಡಿದ್ರೆ ಅದು ನೀಟಾಗಿ ಬರುತ್ತೆ ಅಂತ. ನೋಡಿ ನಾನು ಬಂದು ಮಾಡಿರೋ ಕೇಕ್ ಈ ಥರ ಬಂದಿದೆ, ಎಲ್ಲ ಹಾಳಾಗೋಯ್ತು, ಚೆನ್ನಾಗೇ ಬಂದಿಲ್ಲ. ಯಾಕೆ ರಾಂಗ್ ಆಯಿತು ಅಂತ ಗೊತ್ತಿಲ್ಲ. ಇನ್ನೊಂದು ಸಲ ಚೆಕ್ ಮಾಡಿ ನಾನು ಕೇಕ್ ಯಾವ ರೀತಿ ಎಲ್ಲಿ ತಪ್ಪಾಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಮಕ್ಳುಗಳು ತುಂಬಾ ವೆಯ್ಟ್ ಮಾಡ್ತಿದ್ರು, ಅವ್ರಿಗೂ ಪಾಪ ನಿರಾಸೆ ಆಯಿತು. ಫೈನಲ್ ಆಗಿ ನಾನು ಮಾಡ್ಕೊಂಡಿರೋ ಅಂಥ ಆ ಸ್ವೀಟ್ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ನಾನು ತಪ್ಪು ಮಾಡಿದ್ದು ಎಲ್ಲಿ ಅಂತ ಅಂದರೆ, ಫಸ್ಟೇ ನಾನು ಒಂದು ಬೌಲ್ಗೆ ನಾನು ಕೇಕ್ ಬ್ಯಾಟರ್ ಎಲ್ಲನೂ ಹಾಕ್ಕೊಳ್ಳೋಕ್ಕಿಂತ ಮುಂಚೆಯೇ ಈ ಒಂದು ಸ್ವೀಟ್ ಪ್ರಿಪೇರ್ ಮಾಡ್ಕೊಂಡಿದ್ನಲ್ಲ, ಈ ಒಂದು ಅಂದರೆ ಶುಗರ್ದು, ಅದನ್ನು ಫಸ್ಟು ಅದರೊಳಗಡೆ ಹಾಕಿಬಿಟ್ಟು ನೆಕ್ಸ್ಟು ಅದು ಏನು ಕೇಕ್ ಬ್ಯಾಟರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅದನ್ನು ಹಾಕಿದರೆ ಕೇಕ್ ನೀಟಾಗಿ ಬರೋದು ಅಂತ. ನನ್ನ ಒಂದು ವೇನಲ್ಲಿ ಈ ಕೇಕ್ನ ಪ್ರಿಪ್ರೇಷನ್ ಮಾಡೋಕ್ಕೋದೆ ಎಲ್ಲದು ಸೊಲ್ಲಾಯಿತು. ಕೇಕ್ ಚೆನ್ನಾಗೇ ಬರಲಿಲ್ಲ. ಮಕ್ಳುಗಳೆಲ್ಲ ಬೇಜಾರು ಮಾಡ್ಕೊಂಡ್ರು. ಚೆನ್ನಾಗಿತ್ತು, ಬಟ್ ಏನಕ್ಕೋ ಅದು ಕೇಕು ಕನ್ಸಿಸ್ಟೆನ್ಸಿ ಸರಿಯಾಗಲಿಲ್ವೋ ಇಲ್ಲ ಬ್ಯಾಟರ್ ಸರಿ ಮಾಡ್ಕೊಳ್ಳಿಲ್ವೋ ಗೊತ್ತಿಲ್ಲ. ಸೊ ಕೇಕ್ ಒಂದು ಸ್ವಲ್ಪ ಚೆನ್ನಾಗಿ ಬಂದಿಲ್ಲ, ಬಟ್ ಸ್ವೀಟಾಗೆಲ್ಲ ಚೆನ್ನಾಗಿತ್ತು. ಅದು ಬರಬೇಕಾದ್ರೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರಲಿಲ್ಲ. ಕೇಕ್ ಬಂದಿದ್ದು ಚೆನ್ನಾಗಿತ್ತು, ಬಟ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರಲಿಲ್ಲ. ಏನು ತಪ್ಪಾಯಿತು ಅಂತ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ನಿಮ್ಮ ಹತ್ರ ಹೇಳ್ಕೊತೀನಿ ಏನು ತಪ್ಪಾಗಿದೆ ಅಂತ. ನೀವು ಹೇಳಿ ಯಾವ ರೀತಿ ಮಾಡಬೇಕಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಅಮ್ಮ ಕೊಟ್ಟಿದ್ದು ಅವರೆಕಾಯಿನ 3 ಜನ ಕುತ್ಕೊಂಡು ಸುಲಿತಾ ಇದ್ದೀವಿ. ಇದಾಗಿತ್ತು ನನ್ನ ಇವತ್ತಿನ ರೂಟೀನ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.